Praise the Lord. ಪ್ರಿಯರೇ, ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ವಂದಿಸುವಂತಳಾಗಿದ್ದೇನೆ. ಈ ಒಂದು ಸಮಯದಲ್ಲಿ ಯೇಸು ಕ್ರಿಸ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಅದೇ ರೀತಿ ಈ ಸಮಯ ಕೊಟ್ಟ ದೇವರಿಗೆ ನಾನು ಕೋಟಾನುಕೋಟಿ ಸ್ತೋತ್ರ ಸಲ್ಲಿಸುವಂತಳಾಗಿದ್ದೇನೆ. ಈ ಒಂದು ಸಮಯದಲ್ಲಿ ಪ್ರಿಯರೇ, ನಾನು ನಿಮ್ಮ ಸಹೋದರಿ ಕೆಸಿಎಸ್ ಪ್ರಾರ್ಥನಾ ತಂಡದಿಂದ ಸಹೋದರಿ ಆಗಿರುವ ಅನಿತಾ ಲಕ್ಷ್ಮಿ ನಿಮ್ಮ ಮಧ್ಯದಲ್ಲಿ ವಾಕ್ಯ ಸಂದೇಶವನ್ನು ಕೊಡಲು ಬಯಸುತ್ತೇನೆ ಪ್ರಿಯರೇ. ಈ ವಾಕ್ಯವನ್ನು ಯಾರೆಲ್ಲ ಕೇಳ್ತಾರೋ ದೇವರು ಹೇರಳವಾಗಿ ಆಶೀರ್ವದಿಸಲಿ ಪ್ರಿಯರೇ. ಪ್ರಿಯರೇ, ಈ ಸಮಯದಲ್ಲಿ ದೇವರ ವಾಕ್ಯ ಎಫೆಸಕ್ಕೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 6ನೇ ವಾಕ್ಯ ನಾವು ಓದಿ ತಿಳ್ಕೊಳ್ಳೋಣ ಪ್ರಿಯರೇ. ಎಲ್ಲರಿಗೂ ತಂದೆಯಾಗಿರುವ ದೇವರು ಒಬ್ಬನೇ, ಆತನು ಎಲ್ಲರ ಮೇಲಿರುವನು, ಎಲ್ಲರ ಮುಖಾಂತರ ಕಾರ್ಯ ನಡೆಸುವವನು, ಎಲ್ಲರಲ್ಲಿ ವಾಸಿಸುವವನು ಆಗಿದ್ದಾನೆ. ಹೌದು ಪ್ರಿಯರೇ, ನಿಜವಾಗ್ಲೂ ದೇವರು ಈ ಒಂದು ಉತ್ತಮವಾದ ವಾಕ್ಯದಿಂದ ನಮ್ಮನ್ನು ಎಚ್ಚರಪಡಿಸ್ತಾ ಇದ್ದಾರೆ, ಬಲಪಡಿಸ್ತಾ ಇದ್ದಾರೆ, ಒಂದು ಉತ್ತೇಜವನ್ನು ಕೊಡಿಸ್ತಾ ಇದ್ದಾರೆ ಪ್ರಿಯರೇ. ಹೌದು ಪ್ರಿಯರೇ, ಈ ವಾಕ್ಯ ನಾವು ಭಾರ ಉಳ್ಳರಾಗಿ ನಾವು ಓದುವುದಾದರೆ ಆ ವಾಕ್ಯದಲ್ಲಿ ಅಡಿಸ್ಥಾನದಲ್ಲಿರುವ ಒಂದು ಗೂಢಾರ್ಥ ನಮಗೆ ತಿಳಿಯಪಡಿಸಲು ದೇವರು ಸಹಾಯ ಮಾಡ್ತಾನೆ ಪ್ರಿಯರೇ. ಹೌದು ಪ್ರಿಯರೇ, ಈ ವಾಕ್ಯ ಮೊದಲನಾಗಿ ನಾನು ಓದಿಕೊಳ್ಳೋಣ. ಎಲ್ಲರಿಗೂ ತಂದೆಯಾಗಿರುವ ದೇವರು ಒಬ್ಬನೇ. ಹೌದು ಪ್ರಿಯರೇ, ಭೂಲೋಕದಲ್ಲೂ ಪರಲೋಕದಲ್ಲಿ ಎಲ್ಲರಿಗೂ ತಂದೆಯಾಗಿರುವ ದೇವರು ಒಬ್ಬನೇ, ನಮ್ಮ ಸರ್ವಶಕ್ತನಾದ ದೇವರು ಪ್ರಿಯರೇ. ಅದೇ ರೀತಿ ಪ್ರಿಯರೇ, ಎರಡನೇದು, ಆತನು ಎಲ್ಲರ ಮೇಲಿರುವನು, ಎಲ್ಲರ ಮುಖಾಂತರ ಕಾರ್ಯ ನಡೆಸುವನು ಪ್ರಿಯರೇ. ಹೌದು ಪ್ರಿಯರೇ, ನಮ್ಮೆಲ್ಲರ ಮೇಲೆ ಬಡವರನು, ಸಾಹುಕಾರನು ಇಲ್ಲ, ಇವರು ಒಂದು ಕಷ್ಟದಲ್ಲಿದ್ದಾರೋ ಇಲ್ಲ ಅನ್ಯರೋ ಅನ್ನೋದೇನಿಲ್ಲ ಪ್ರಿಯರೇ. ದೇವರ ಸಮ್ಮುಖ ಎಲ್ಲರೂ ಒಂದೇ ಪ್ರಿಯರೇ. ಮೊದಲಾಗಿ ಬಂದಿರೋರು ಒಂದೇ, ಲಾಸ್ಟಾಗಿ ಬಂದಿರೋರು ಒಂದೇ ಪ್ರಿಯರೇ. ದೇವರು ನಿಜವಾಗ್ಲೂ ಹೇಳ್ತಾರೆ, ಎಲ್ಲರ ಮೇಲಿರುವವನು, ಎಲ್ಲ ಮುಖಾಂತರ ಕಾರ್ಯ ನಡೆಸುವವನು, ಎಲ್ಲರಲ್ಲಿ ವಾಸಿಸುವವನು ಆಗಿದ್ದಾನೆ. ಹೌದು ಪ್ರಿಯರೇ, ಎಲ್ಲರಲ್ಲೂ ವಾಸಿಸುವಾತ ದೇವರಾಗಿದ್ದಾನೆ. ಪಾಪಿಗಳ ಮಧ್ಯದಲ್ಲಿ ಒಂದು ಸುಳ್ಳು, ಕಳ್ಳತನ, ಒಂದು ದರೋಡೆ, ಮೋಸ ಮಾಡುವಂಥ ಮಧ್ಯದಲ್ಲೂ ಸಹಿತ ವಾಸವಾಗಿದ್ದಾರೆ ಪ್ರಿಯರೇ. ದೇವರು ಹುಡುಕಿ ಬಂದಿತ್ತು ಪಾಪಿಗಳಿಗೋಸ್ಕರ ಪ್ರಿಯರೇ. ಪಾಪಿಗಳನ್ನು, ದೀನತ್ವ ಉಳ್ಳರನ್ನು ಹುಡುಕಿ ಬಂದು ರಕ್ಷಿಸುವಾತ ಸರ್ವಶಕ್ತನಾದ ದೇವರಾಗಿದ್ದಾರೆ ಪ್ರಿಯರೇ. ಹೌದು ಪ್ರಿಯರೇ, ದೇವರು ಬಡವರು, ದಿನ್ನಿಗ, ಸಾಹುಕಾರ ಅನ್ನದೇ ದೇವರು ಎಲ್ಲರ ಮಧ್ಯದಲ್ಲೂ ಒಂದು ದೀನತ್ವ ಉಳ್ಳರ ಮಧ್ಯದಲ್ಲಿ ವಾಸ ಮಾಡುವಂಥ ದೇವರಾಗಿದ್ದಾನೆ ಪ್ರಿಯರೇ. ಹೌದು ಪ್ರಿಯರೇ, ನಾವು ದೇವರ ಕಾರ್ಯಕ್ಕಾಗಿ ದೇವರು ನಮ್ಮನ್ನು ಆರಿಸಿ ತೆಗೆದಿರೋದು ತಾಯಿ ಗರ್ಭದಲ್ಲಿ ಇರುವಾಗಲೇ ಹೆಸರಿಡ್ದು ಕರೆದಾತ ಸರ್ವಶಕ್ತನಾದ ದೇವರಾಗಿದ್ದಾನೆ ಪ್ರಿಯರೇ. ಹೌದು ಪ್ರಿಯರೇ, ತಾಯಿ ಗರ್ಭದಲ್ಲಿ ನಾವು ಹೆಸರಿಡಿದಂಥ ದೇವರು ನಮ್ಮ ಕಾರ್ಯಕ್ಕಾಗಿ ನಮ್ಮನ್ನು ಉಂಟು ಮಾಡಿಲ್ಲ ಪ್ರಿಯರೇ. ತನ್ನ ಚಿತ್ತಕ್ಕಾಗಿ ತನ್ನ ಕಾರ್ಯವನ್ನು ನೆರವೇರಿಸಿಕೊಳ್ಳೋಕ್ಕೋಸ್ಕರ ನಮ್ಮನ್ನು ಸೃಷ್ಟಿ ಮಾಡಿದ್ದಾರೆ ಪ್ರಿಯರೇ. ಹೌದು, ಎಲ್ಲರ ಮುಖಾಂತರ ಕಾರ್ಯ ನಡೆಸುವವನು, ಎಲ್ಲರಲ್ಲೂ ವಾಸಿಸುವವನಂತ ದೇವರ ವಾಕ್ಯ ಸ್ಪಷ್ಟವಾಗಿ ತಿಳಿಯಪಡಿಸ್ತದೆ ಪ್ರಿಯರೇ. ಹೌದು ಪ್ರಿಯರೇ, ದೇವರ ವಾಕ್ಯ ಪ್ರಚುರಗೊಳಿಸುವುದಕ್ಕಾಗಿ, ದೇವರು ಎಲ್ಲರ ಮಧ್ಯದಲ್ಲೂ ಎಲ್ಲರ ಹೃದಯದಲ್ಲೂ ವಾಸ ಮಾಡೋದಕ್ಕಾಗಿ ನಮ್ಮ ಮಧ್ಯದಲ್ಲಿ ದೇವರು ಬಂದಿದ್ದಾರೆ ಪ್ರಿಯರೇ. ಅದೇ ರೀತಿ 7ನೇ ವಾಕ್ಯ ನಾವು ಓದಿ ತಿಳ್ಕೊಳ್ಳೋಣ. ಆದರೆ ಕ್ರಿಸ್ತನು ನಮ್ಮಲ್ಲಿ ಒಬ್ಬೊಬ್ಬನಿಗೂ ಅನುಗ್ರಹಿಸಿದ್ದ ಪ್ರಕಾರವೇ ಅವನವನಿಗೆ ಕೃಪಾವರವು ದೊರಕಿದೆ ಅಂತ ಹೇಳಿರುವಾಗ, ನಿಜವಾಗ್ಲೂ ಪ್ರಿಯರೇ, ಅನೇಕ ಜನನ ಮಕ್ಕಳಿಗೆ ಅವರವರ ನಡತೆಗೆ ತಕ್ಕಂತೆ, ಅವರವರ ಕಷ್ಟದ ತಕ್ಕಂತೆ, ಅವರವರ ಪ್ರಾರ್ಥನಾ ಫಲದ ತಕ್ಕಂತೆ ಆ ದೇವರು ಒಂದು ಫಲವನ್ನು ಕೊಡುವಂಥ ದೇವರಾಗಿದ್ದಾನೆ ಪ್ರಿಯರೇ. ಹೌದು ಪ್ರಿಯರೇ, ಆತನ ಕೃಪೆಯು, ಆತನ ಆಶೀರ್ವಾದವು ಎಲ್ಲವೂ ಅವರವರ ನಡತೆಗೆ ತಕ್ಕ ಹಾಗೆ ದೇವರು ಫಲವನ್ನು ಕೊಡುವಂಥರಾಗಿದ್ದಾರೆ. ಫಲಭರಿತನಾದ ದೇವರು ಫಲವನ್ನು ಕೊಟ್ಟು ತೀರಿಸುವ ದೇವರಾಗಿದ್ದಾನೆ ಪ್ರಿಯರೇ. ದೇವರಿಗಾಗಿ ನಾವು ಪ್ರಯಾಸ ಪಡುವುದಾದರೆ ಆ ಫಲವು ಸರ್ವಶಕ್ತನಾದ ದೇವರು ನಮಗೆ ಕೊಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆ ಕೃಪೆ ಸಾನ್ನಿಧಿಯಿಂದ, ಆ ಮಹಿಮೆ ಹಸ್ತದಿಂದ ನಮ್ಮನ್ನು ದೇವರ ಸಮ್ಮುಖದಲ್ಲಿ, ದೇವರ ತೇಜಸ್ಸಿಂದ ನಮ್ಮನ್ನು ಪ್ರಕಟಗೊಳಿಸೋದಕ್ಕಾಗಿ, ದೇವರ ಪ್ರಸನ್ನತೆಯಿಂದ ನಾವು ಪ್ರಜ್ವಲಿಸೋದಕ್ಕಾಗಿ ದೇವರು ನಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾರೆ ಪ್ರಿಯರೇ. ನಿಜವಾಗ್ಲೂ ಪ್ರಿಯರೇ, 7ನೇ ವಾಕ್ಯನ ನಾವು ಗ್ರಹಿಸುವುದಾದರೆ, ಆದರೆ ಕ್ರಿಸ್ತನು ನಮ್ಮ ಮಧ್ಯದಲ್ಲಿ ಒಬ್ಬೊಬ್ಬನಿಗೆ ಅನುಗ್ರಹಿಸಿದ ಪ್ರಕಾರವೇ ಅವನಿಗೆ ಕೃಪಾವರಗಳನ್ನು ದೊರಕಿದೆ ಅಂತ ಹೇಳುವ ಪ್ರಕಾರ. ಹೌದು ಪ್ರಿಯರೇ, ನಮ್ಮ ಕೃಪಾವರದಾನಗಳು ದೇವರ ದಯೆಯಿಂದ ದೊರಕಿರುವುದು ಸಾಧ್ಯವಾಗಿದೆ ಪ್ರಿಯರೇ. ಹೌದು ಪ್ರಿಯರೇ, ಈ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನು ಆಶೀರ್ವದಿಸಿ, ಈ ವಾಕ್ಯವನ್ನು ಕೇಳುವ ಎಲ್ಲ ಪ್ರತಿಯೊಬ್ಬರನ್ನು ದೇವರು ಹೇರಳವಾಗಿ ಪರಿಪೂರ್ಣವಾಗಿ ಆಶೀರ್ವದಿಸಲಿ ಅಂತೇಳಿ ನಿಮ್ಮೆಲ್ಲರನ್ನು ಕೇಳಿಕೊಳ್ಳುವಂತಳಾಗಿದ್ದೀನಿ. Thank you ಪ್ರಿಯರೇ.